ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದು ನಾನು ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಒಂದು ಡೈಲಿ ಕರೆಂಟ್ ಅಫೇರ್ಸನ್ನು ನಿಮ್ಮ ಮುಂದೆ ತಂದಿದ್ದು, ವೀಕ್ಷಕರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತವೆ. ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ ಈ ರೀತಿ ಇರ್ತದೆ. ಪ್ರಶ್ನೆ ಸಂಖ್ಯೆ ಒಂದು, ಕೇಂದ್ರ ಸರ್ಕಾರ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದೆ? Option A Nagaland, B Manipur, C Tripura, D Assam. ವೀಕ್ಷಕರೇ, ನಿಮಗೆ ಐದು ಸೆಕೆಂಡ್ಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಉತ್ತರ ಬಿ ಮಣಿಪುರ. ಪ್ರಶ್ನೆ ಸಂಖ್ಯೆ ಎರಡು, ಟೊಮ್ಯಾಟೊ ಬೆಲೆ ಕುಸಿತವನ್ನು ನಿಯಂತ್ರಿಸಲು ಕೇಂದ್ರ ಸರ್ಕಾರವು ಯಾವ ಯೋಜನೆಗಳನ್ನು ಜಾರಿಗೆ ತಂದಿದೆ? ಆಪ್ಷನ್ ಎ ಬೆಲೆ ಸ್ಥಿರೀಕರಣ ಯೋಜನೆ, ಆಪ್ಷನ್ ಬಿ ಮಾರುಕಟ್ಟೆ ನಿಯಂತ್ರಣ ಯೋಜನೆ, ಸಿ ಮಾರುಕಟ್ಟೆ ಮಧ್ಯಸ್ಥಿಕೆ ಯೋಜನೆ, ಡಿ ರೈತರ ಬೆಂಬಲ ಯೋಜನೆ. ಉತ್ತರ ಆಪ್ಷನ್ ಸಿ ಮಾರುಕಟ್ಟೆ ಮಧ್ಯಸ್ಥಿಕೆ ಯೋಜನೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ನಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರವು ಗ್ರಾಮೀಣ ರಸ್ತೆ ದುರಸ್ತಿಗಾಗಿ ಯಾವ ಯೋಜನೆಯಡಿಯಲ್ಲಿ ರೂಪಾಯಿ ಒಂದು ಸಾವಿರದ ಐದುನೂರು ಕೋಟಿಗಳನ್ನು ನಿಗದಿಪಡಿಸಿದೆ? ಆಪ್ಷನ್ ಎ ಗ್ರಾಮ ಸಡಕ್ ಯೋಜನೆ, ಬಿ ಪಥಶ್ರೀ ಯೋಜನೆ, ಸಿ ಸಮೃದ್ಧಿ ಯೋಜನೆ, ಡಿ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆ. ಉತ್ತರ ಆಪ್ಷನ್ ಬಿ ಪಥಶ್ರೀ ಯೋಜನೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಚಿಲ್ಲರೆ ಹಣದುಬ್ಬರ ದರ ಎಷ್ಟಿತ್ತು? ಆಪ್ಷನ್ ಎ ಶೇಕಡ ಐದು ಪಾಯಿಂಟ್ ಎರಡು, ಆಪ್ಷನ್ ಬಿ ಶೇಕಡ ನಾಲ್ಕು ಪಾಯಿಂಟ್ ಎಂಟು, ಆಪ್ಷನ್ ಸಿ ಶೇಕಡ ನಾಲ್ಕು ಪಾಯಿಂಟ್ ಮೂರು ಒಂದು, ಆಪ್ಷನ್ ಡಿ ಶೇಕಡ ಮೂರು ಪಾಯಿಂಟ್ ಒಂಬತ್ತು. ಉತ್ತರ ಆಪ್ಷನ್ ಸಿ ಶೇಕಡ ನಾಲ್ಕು ಪಾಯಿಂಟ್ ಮೂರು ಒಂದು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ರೇಡಿಯೋ ದಿನದ ಧ್ಯೇಯವಾಕ್ಯವೇನು? ಆಪ್ಷನ್ ಎ ರೇಡಿಯೋ ಮತ್ತು ನಾವೀನ್ಯತೆ, ಆಪ್ಷನ್ ಬಿ ರೇಡಿಯೋ ಮತ್ತು ಶಾಂತಿ, ಆಪ್ಷನ್ ಸಿ ರೇಡಿಯೋ ಮತ್ತು ಹವಾಮಾನ ಬದಲಾವಣೆ, ಆಪ್ಷನ್ ಡಿ ರೇಡಿಯೋ ಮತ್ತು ಸಂವಹನ. ಉತ್ತರ ಆಪ್ಷನ್ ಸಿ ರೇಡಿಯೋ ಮತ್ತು ಹವಾಮಾನ ಬದಲಾವಣೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಆರು, ಆಂಧ್ರ ಪ್ರದೇಶಕ್ಕಾಗಿ ಕೇಂದ್ರ ಸಚಿವ ಸಂಪುಟವು ಯಾವ ಹೊಸ ರೈಲ್ವೆ ವಲಯವನ್ನು ಅನುಮೋದಿಸಿದೆ? ಆಪ್ಷನ್ ಎ ಈಶಾನ್ಯ ರೈಲ್ವೆ, ಆಪ್ಷನ್ ಬಿ ದಕ್ಷಿಣ ಕರಾವಳಿ ರೈಲ್ವೆ, ಆಪ್ಷನ್ ಸಿ ಪೂರ್ವ ಮಧ್ಯ ರೈಲ್ವೆ, ಆಪ್ಷನ್ ಡಿ ದಕ್ಷಿಣ ರೈಲ್ವೆ.
ಉತ್ತರ ಆಪ್ಷನ್ ಬಿ ದಕ್ಷಿಣ ಕರಾವಳಿ ರೈಲ್ವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಏಳು, ಸೆಬಿ ಪ್ರಾರಂಭಿಸಿದ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮ್ನ ಹೆಸರೇನು? Option A SEBI Connect, option B Mitra, option C Invest India, option D SEBI Trade. ಉತ್ತರ ಆಪ್ಷನ್ ಬಿ ಮಿತ್ರ. ಮುಂದಿನ ಪ್ರಶ್ನೆ, ವಿಶ್ವ ಬ್ಯಾಂಕಿನ ಲಾಜಿಸ್ಟಿಕ್ಸ್ ಕಾರ್ಯಕ್ಷಮತೆ ಸೂಚ್ಯಂಕದಲ್ಲಿ ಭಾರತವು ಯಾವ ವರ್ಷದ ವೇಳೆಗೆ ಅಗ್ರ ಇಪ್ಪತ್ತೈದು ದೇಶಗಳಲ್ಲಿ ಒಂದಾಗುವ ಗುರಿ ಹೊಂದಿದೆ? ಆಪ್ಷನ್ ಎ ಎರಡು ಸಾವಿರದ ಇಪ್ಪತ್ತೆಂಟು, ಆಪ್ಷನ್ ಬಿ ಎರಡು ಸಾವಿರದ ಮೂವತ್ತು, ಆಪ್ಷನ್ ಸಿ ಎರಡು ಸಾವಿರದ ಮೂವತ್ತೆರಡು, ಆಪ್ಷನ್ ಡಿ ಎರಡು ಸಾವಿರದ ನಲವತ್ತು. ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಮೂವತ್ತು. ಮುಂದಿನ ಪ್ರಶ್ನೆ, ಯಾವ ಸಮಾರಂಭದಲ್ಲಿ ಭಾರತ ಮತ್ತು ಬ್ರಿಟನ್ ಮುಂದಿನ ಪೀಳಿಗೆಯ ಶಸ್ತ್ರಾಸ್ತ್ರಗಳ ಒಪ್ಪಂದಗಳಿಗೆ ಸಹಿ ಹಾಕಿದವು? ಆಪ್ಷನ್ ಎ ಡೆಫ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಬಿ ಏರೋ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು, option C Indo U K ರಕ್ಷಣಾ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಡಿ ಮಿಲಿಟರಿ ಟೆಕ್ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು. ಉತ್ತರ ಆಪ್ಷನ್ ಬಿ ಏರೋ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು. ಮುಂದಿನ ಪ್ರಶ್ನೆ, ವಿಶ್ವ ಜನ್ಮಜಾತ ಹೃದಯ ದೋಷಗಳ ಜಾಗೃತಿ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಫೆಬ್ರವರಿ ಹತ್ತು, ಆಪ್ಷನ್ ಬಿ ಫೆಬ್ರವರಿ ಹನ್ನೆರಡು, ಆಪ್ಷನ್ ಸಿ ಫೆಬ್ರವರಿ ಹದಿನಾಲ್ಕು, ಆಪ್ಷನ್ ಡಿ ಫೆಬ್ರವರಿ ಹದಿನಾರು. ಉತ್ತರ ಆಪ್ಷನ್ ಸಿ ಫೆಬ್ರವರಿ ಹದಿನಾಲ್ಕು. ಮುಂದಿನ ಪ್ರಶ್ನೆ, ವನಧನ ಯೋಜನೆಯಡಿಯಲ್ಲಿ ಎಷ್ಟು ವನಧನ ವಿಕಾಸ ಕೇಂದ್ರಗಳನ್ನು ಸ್ಥಾಪಿಸಲಾಗುವುದು? ಆಪ್ಷನ್ ಎ ಇಪ್ಪತ್ತೈದು ಸಾವಿರ, ಆಪ್ಷನ್ ಬಿ ಐವತ್ತು ಸಾವಿರ, ಆಪ್ಷನ್ ಸಿ ಎಪ್ಪತ್ತೈದು ಸಾವಿರ, ಆಪ್ಷನ್ ಡಿ ಒಂದು ಲಕ್ಷ. ಉತ್ತರ ಆಪ್ಷನ್ ಬಿ ಐವತ್ತು ಸಾವಿರ. ಮುಂದಿನ ಪ್ರಶ್ನೆ, ಪ್ರಧಾನಿ ನರೇಂದ್ರ ಮೋದಿ ಕಾಶ್ಮೀರ ಕಣಿವೆಗೆ ಮೊದಲ ವಂದೇ ಭಾರತ ರೈಲನ್ನು ಯಾವಾಗ ಉದ್ಘಾಟಿಸುತ್ತಾರೆ? ಆಪ್ಷನ್ ಎ ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಬಿ ಹದಿನಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಸಿ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು, ಆಪ್ಷನ್ ಡಿ ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು.
ಉತ್ತರ ಆಪ್ಷನ್ ಸಿ ಹದಿನೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಮುಂದಿನ ಪ್ರಶ್ನೆ, ಬೇಟಿ ಬಚಾವೋ ಬೇಟಿ ಪಢಾವೋ ಯೋಜನೆಯಡಿಯಲ್ಲಿ ನಿರ್ಭಯ ಕಡಿ ಮತ್ತು ವೀರಾಂಗನಾ ಯೋಜನೆಯನ್ನು ಯಾವ ರಾಜ್ಯ ರ- ಜಾರಿಗೊಳಿಸಿದೆ? Option A Madhya Pradesh, B Rajasthan, C Odisha, D Uttar Pradesh. ಉತ್ತರ ಆಪ್ಷನ್ ಸಿ ಒಡಿಶಾ. ಮುಂದಿನ ಪ್ರಶ್ನೆ, ಭಾರತವು ಯಾವ ವರ್ಷದಲ್ಲಿ ಜಾಗತಿಕ ಎ ಐ ಶೃಂಗಸಭೆಯನ್ನು ಆಯೋಜಿಸುತ್ತದೆ? ಆಪ್ಷನ್ ಎ ಎರಡು ಸಾವಿರದ ಇಪ್ಪತ್ತೈದು, ಬಿ ಎರಡು ಸಾವಿರದ ಇಪ್ಪತ್ತಾರು, ಸಿ ಎರಡು ಸಾವಿರದ ಇಪ್ಪತ್ತೇಳು, ಡಿ ಎರಡು ಸಾವಿರದ ಇಪ್ಪತ್ತೆಂಟು. ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಇಪ್ಪತ್ತಾರು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.